ಇನ್ನು hubballi ಯಲ್ಲಿ ಬಿಜೆಪಿ ಕಾರ್ಯಕರ್ತೆ ವಿವಸ್ತ್ರ ಪ್ರಕರಣ. ಸದ್ಯಕ್ಕೆ sujatha ಹಂಡಿಯ ಕ್ರೌರ್ಯದ ಒಂದಷ್ಟು ವಿಡಿಯೋ ವೈರಲ್ ಆಗ್ತಾ ಇದೆ. ವ್ಯಕ್ತಿಯೋರ್ವನನ್ನ ಬೆತ್ತಲೆ ಮಾಡಿ ಹಲ್ಲೆ ನಡೆಸಿದಂತಹ sujatha ಹಂಡಿ ಹಣಕ್ಕಾಗಿ ಕೂಡ ಹಾಕಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದಂತಹ ಅತಿ ದೊಡ್ಡ ಆರೋಪ. ಜೊತೆಗೆ ಆ ವಿಡಿಯೋ ಕೂಡ ಬಹಳಷ್ಟು ವೈರಲ್ ಆಗ್ತಾ ಇದೆ. ಪರಿ ಪರಿಯಾಗಿ ಆತ ಬೇಡ್ಕೊಂಡ್ರು ಕೂಡ ಬಿಟ್ಬಿಡು ಅಕ್ಕ, ಅಮ್ಮ, ತಾಯಿ, ಅವ್ವ ಅಂತೆಲ್ಲ ಬೇಡ್ಕೊಳ್ತಾನೆ.
ನೀ ಹೇಳಿದ ಕೇಳ್ಕೊಂಡ ನಾಳಿನ 11 12 ಗಂಟೆಗೆ ನನ್ನ
ಆದ್ರೂ ಕೂಡ ಮನಸ್ಸೇ ಕರಗದೆ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ನಡೆಸಿದಂತಹ ಒಂದು ವಿಡಿಯೋ ವೈರಲ್ ಆಗಿದೆ. ಇನ್ನು ನಾವು ಗಮನಿಸಿದ ಹಾಗೆ ಬಹಳಷ್ಟು ಪ್ರಕರಣ, ಬಹಳಷ್ಟು ಕೇಸ್ ಈಕೆಯ ಮೇಲಿದೆ. ಅದರಲ್ಲೂ ಕೂಡ ಗೂಂಡಾಗಿರಿ ಮಾಡೋದ್ರಲ್ಲಿ ಈಕೆ ಮೊದಲಿಗಳು, ಯಾವುದೇ ಕರುಣೆ ಇಲ್ಲದಂತಹ ವ್ಯಕ್ತಿ, ವ್ಯಕ್ತಿತ್ವ ಅಂತ ಹೇಳಿ ಬಹಳಷ್ಟು ಕಾಮೆಂಟ್ಸ್ಗಳು ಕೂಡ ಹರಿದು ಬರ್ತಾ ಇದೆ.
ಏನ ನೀ ಹೇಳಿದಿಲ್ಲ 12 ಗಂಟೆಗೆ ನಿನಗೆ ಅಮೌಂಟ್ ಯಾವ್ದು ಪರ್ಸೆಂಟ್ ತರಿಸ್ಕೊಂಡ ನಿನಗೆ ಕೊಟ್ಟ ನೀ ಇಲ್ಲಿ ಬಂದು ಅಮೌಂಟ್ ಬಂದ ಮ್ಯಾಗ ನನ್ನ ಎಲ್ಲರ ಓದ್ಬಿಡ, ನಾಳಿಂದ ಡ್ಯೂಟಿ.
ವ್ಯಕ್ತಿಯೋರ್ವನನ್ನ ಬೆತ್ತಲೆ ಮಾಡಿ ಆತ ಬೇಡ್ಕೊಂಡ್ರು ಬಿಡದೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾಳೆ.
ಏನು ಏನ ಏನ ನೋಡು,
ಇಷ್ಟೆಲ್ಲ ಮಾಡಿದ ನಂತರವೂ ಕೂಡ ಆರೋಪವನ್ನು ಕೂಡ ಈಕೆಯೇ ಮಾಡ್ತಾಳೆ.
ಏನ ಏನು ಬಿಡು, ಏನು ನಾಳೆ 11 12 ಗಂಟೆ ಮಟ್ಟ ಬಿಡು.
ಸದ್ಯಕ್ಕೆ ಆಕೆ ನಡ್ಕೊಂಡಂಥ, ಆಕೆ ಮನಸ್ಸು ಇಚ್ಛೆ ಥಳಿಸಿರುವಂತ, ಬೇಕಾಬಿಟ್ಟಿ ಒಡೆಯುವಂಥ ಒಂದು ದೃಶ್ಯ, ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ಏನ ಯಾಕ ಏನ ಏನ ಮುತ್ತೋಣ ನಿನ್ನ ಕಾಲ್ ಬಿಡ್ತೇನಪ್ಪ. 12 ಗಂಟೆ ಮಟ್ಟ ಟೈಮ್ ಬಗ್ಗೆ. ಅಯ್ಯೋ ಯಪ್ಪ, ರಗತ್ ನೋಡು. ಏನ ಮುತ್ತೋಣ, ಏನ ಬ್ಯಾಡ ಬಿಡು.
ಬಿಚ್ಚಲೇ ಬಿಚ್ಚಲೇ
ಬಿಚ್ಚಿ ಬೀಳ್ತಾವ.
ಅಯ್ಯೋ ಯಪ್ಪ ಮುತ್ತೋಣ, ನಿನ್ನ ಕಾಲ್
ಬಿಚ್ಚಲೇ
ಓಯ್, ಬಿಚ್ಚಲಿಲ್ಲ ಬೀಳ್ತಾವ, ಬಿಚ್ಚಲಿಲ್ಲ ಬೀಳ್ತಾವ, ಬಿಚ್ಚ.
ಬರ್ತೇನೆ ಏನ ಬ್ಯಾಡ ಮುತ್ತೋಣ, ನಿನಗೆ 12 ಗಂಟೆ ಮಟ್ಟ ಟೈಮ್ ಕೊಡು. ಏನ ನೀ 12 ಗಂಟೆ ಮಟ್ಟ ಏನ ಏನ 12 ಗಂಟೆ ಮಟ್ಟ ಟೈಮ್ ಕೊಡುವ.
ತಡಿ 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 ಬಿಚ್ಚ.
ಏನ 12 ಗಂಟೆ ಮಟ್ಟ ಟೈಮ್ ಕೊಡುವ.
ನೀ ಯಾಕೆ ಬಿಚ್ಚವಲೆ?
ಏನ ಏನ 12 ಗಂಟೆ ಮಟ್ಟ ಟೈಮ್ ಯಾರ ಕಡೆ ಹೆಸರು ಏನ್ರ ಮಾಡುದು ನನ್ನ ಪರಿಸ್ಥಿತಿ.
ಬಿಚ್ಚಲೇ, ಒಂದು ವಿಡಿಯೋ ಮಾಡ್ಕೊತಾನೆ.
ಏನ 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 ಏನು ಓದಿಲ್ಲ ಬೇ ನೋಡಿ.
ಅರಿಬಿ ಕಳಿ ಅಂದ್ರೆ ಯಾಕೆ ಕಳಿ ಆಯ್ತಲ್ಲ? ಏ ಸರಿ ಕಳಿ ಕಳಿ
ಏನ ನೀ ಏನ್ ಹೇಳ್ತಿ ಅದನ್ನ ಏನ ಬ್ಯಾಡ.
ಚಡ್ಡಿ ಬಿಚ್ಚ, ಚಡ್ಡಿ ಬಿಚ್ಚ, ಚಡ್ಡಿ ಬಿಚ್ಚ.
ಏನ ಏನ ಪ್ಲೀಸ್ ಏನ ನೀ ಹೇಳಿದ್ ಕೇಳ್ಕೊಂಡ,
ಆ ಬೇರ್ ತೆಗಿರ್ಪ, ಬೇರ್ ತೆಗಿರ್, ಚಡ್ಡಿ ಬಿಚ್ಚ,
ಮಮ್ಮಿ, ಸೌಂಡ್ ಮಾಡಕ್ ಹೋಗ್ಬೇಡ್ರಿ.
ನೀ ಹೇಳಿದ್ ಕೇಳ್ಕೊಂಡ ನಾಳಿನ 11 12 ಗಂಟೆಗೆ ನನ್ನ
ಚಡ್ಡಿ ಬಿಚ್ಚ.
ಅವ್ ಹೆಂಗ್ ಸೌಂಡ್ ಮಾಡ್ತಾನ ಹಂಗ್ ಕೊಡ್ರಿ ಬೇಕಾದ್ರೆ ನಡೀತೈತೆ.
ಏನ
ನಾ ಏನ್ ಸೌಂಡ್ ಬರಬಾರ್ದು.
ನೀವು ಸೌಂಡ್ ಮಾಡಕ್ ಹೋಗ್ಬೇಡ್ರಿ.
ಬಿಚ್ಚ ಚಡ್ಡಿ,
ಎದ್ನಿಲ್.
ನಾಳೆ ಬರ್ತೀನಿ ಯಪ್ಪ.
ಎದ್ ನಿಂತ ಚಡ್ಡಿ ಬಿಚ್ಚು,
ನನ್ನ ತಂದೆಗಿಂತ ಹೆಚ್ಚಿ ನಿನಗೆ ಏನ ನೀನ್ ಹೇಳಿದಿಲ್ಲ 12 ಗಂಟೆಗೆ ನಿನಗೆ ಅಮೌಂಟ್ ಯಾವ್ದು ಪರ್ಸೆಂಟ್ ತರಿಸ್ಕೊಂಡ ನಿನಗೆ ಕೊಟ್ಟ ನೀ ಇಲ್ಲಿ ಬಂದು ಅಮೌಂಟ್ ಬಂದ ಮ್ಯಾಗ ನನ್ನ ಎಲ್ಲರೂ ಓದ್ಬಿಡ, ನಾನಿಂದ ಆಡ್ಬಿಟ್ಟೇನೆ ಏನ.
ಎದ್ ನಿಂತ ಚಡ್ಡಿ ಬಿಚ್ಚು, ಎದ್ ನಿಂತ ಚಡ್ಡಿ ಬಿಚ್ಚು, ಎದ್ ನಿಂತ.
ಎಸ್, ಒಂದು ಕಡೆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ ಯಾವ ರೀತಿ ಆಕೆ ಮನಸ್ಸೋ ಇಚ್ಛೆ ಹೊಡೆಯೋದಕ್ಕೆ ಮುಂದಾಗಿದ್ದಾಳೆ ಅಂತೇಳಿ. ಆದ್ರೂ ಕೂಡ ಈಕೆಯೇ ಸದ್ಯಕ್ಕೆ ಪೊಲೀಸರ ಮೇಲೆ ಆರೋಪ ಮಾಡಿರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಯಲ್ಲಪ್ಪ. ಎಸ್ ಯಲ್ಲಪ್ಪ, ಇನ್ನು ಆಕೆ ಹೇಳ್ಕೊಳ್ಳೋದೇ ಬೇರೆ, ಆದ್ರೆ ಆಕೆ ಇರೋದೇ ಬೇರೆ ಅನ್ನೋದು ಸದ್ಯಕ್ಕೆ ಇಂಥ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಆತ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾನೆ, ಬಿಟ್ಬಿಡು ತಾಯಿ, ಬಿಟ್ಬಿಡು ಅವ್ವ ಅಂತ ಹೇಳಿ. ಆದ್ರೂ ಕೂಡ ಬಟ್ಟೆ ಬಿಚ್ಚಿ ಥಳಿಸಿದ್ದಾಳೆ. ಬಹುಶಃ ಈ ಒಂದು ವಿವಸ್ತ್ರ ಮಾಡುವಂತಹ ಒಂದು ಕ್ರೌರ್ಯ ಮನಸ್ಥಿತಿ ಈಕೆಯದ್ದೇ ಇದೆ. ಆದ್ರೂ ಕೂಡ ಆರೋಪ ಪೊಲೀಸರ ಮೇಲೆ ಮಾಡ್ತಾ ಇದ್ದಾರೆ. ಯಾವ ವಿಡಿಯೋ ಇದು, ಯಾತಕ್ಕಾಗಿ ಆತ ಬೇಡ್ಕೊಳ್ತಿದ್ದಾನೆ, ಎಷ್ಟು ವರ್ಷದ ಹಳೆಯ ವಿಡಿಯೋ ಇದು, ಏನಿದೆ ಈ ಬಗ್ಗೆ ಡೀಟೇಲ್ಸ್ ಅಂತ?
ಅಮೃತ, ಇದು 2023 ನವೆಂಬರ್ 12ರಂದು ಒಂದು ವಿದ್ಯಾಗಿರಿ, ಧಾರವಾಡದ ಒಂದು ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಒಂದು ಹನಿ ಟ್ರ್ಯಾಪ್ ಮತ್ತು ಕಿಡ್ನಾಪ್ ಪ್ರಕರಣ ಸಂಬಂಧಪಟ್ಟಂಗೆ ಇಲ್ಲಿ ಏನ್ ತುಕಾರಾಮ್ ಅನ್ನುವಂತಹ ವ್ಯಕ್ತಿಯನ್ನ 5 ದಿನಗಳ ಕಾಲ ಇಲ್ಲಿ ಅಂತಂದ್ರೆ ಒಂದು ಅಜ್ಞಾತ ಸ್ಥಳದಲ್ಲಿ ಕೂಡಿ ಹಾಕ್ತಾರೆ. ಕೂಡಿ ಹಾಕಿ ಆತನ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡ್ತಾರೆ. ಕೇವಲ ಅಷ್ಟೇ ಅಲ್ಲದೆ ಆತನನ್ನ ಬೆತ್ತಲೆ ಮಾಡಿರುವಂತಹ ವಿಡಿಯೋ ಮತ್ತೆಷ್ಟು 2 ವಿಡಿಯೋಗಳನ್ನ ಈಗ ವೈರಲ್ ಮಾಡಿರುವಂತದ್ದು. ಅಂದ್ರೆ sujatha ಹಂಡಿ ಮೂಲತಃ ಇಲ್ಲಿ ಅಂತಂದ್ರೆ ಕಾಂಗ್ರೆಸ್ ಅಲ್ಲಿ ಇದ್ರು, ಕಳೆದ 2-3 ವರ್ಷದಿಂದ ಬಿಜೆಪಿ ಸೇರಿದ್ಲು. ಬಿಜೆಪಿ ಸೇರಿದ ನಂತರ ಇಲ್ಲಿ ಅಂತಂದ್ರೆ ಅಲ್ಲಿ ಮತ್ತು ಈ ಸುವರ್ಣ ಕಲ್ಪನೆ ನಡುವೆ ವೈರತ್ವ ನಡೆಯಿತು. ಈಗ ಮೊನ್ನೆ ಪ್ರಕರಣ ಆಯಿತು. ಪ್ರಕರಣ ಅಂದ್ರೆ ಪೊಲೀಸರ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ರೆ, ಬೆತ್ತಲೆ ಮಾಡಿದ್ರೆ, ಬೆತ್ತಲೆ ಮೇಲೆ ಹಲ್ಲೆ ಮಾಡಿದ್ರೆ ಅಂತೇಳಿ. ಆದ್ರೆ ಈ ಒಂದಷ್ಟು ವಿಡಿಯೋಗಳೇನಿದಾವೆ, ಸುಜಾತಳ ಕ್ರೌರ್ಯತೆಯನ್ನ ನೋಡಿದ್ರೆ ಬೆತ್ತಲೆ ಆದವ್ರು ಯಾರು, ಮಾಡಿದವ್ರು ಯಾರು ಅನ್ನೋದೇ ಇಲ್ಲಿ ಅಂತಂದ್ರೆ ಈ ಒಂದು ವಿಡಿಯೋಗಳ ಮುಖಾಂತರ ಇಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಅಷ್ಟೊಂದು ಮಟ್ಟಿಗೆ ಕ್ರೌರ್ಯತೆ, ಕೇವಲ ಅಂದ್ರೆ ದುಡ್ಡಿಗಾಗಿ ಏನೆಲ್ಲ ಮಾಡ್ತಾಳೆ sujatha ಅನ್ನೋದಕ್ಕೆ ಈ ಒಂದು ವಿಡಿಯೋಗಳೇ ಇಲ್ಲಿ ಅಂದ್ರೆ ಸಾಕ್ಷಿ ಆಗಿರುತ್ತದ್ದು. ಈ ಸಂಬಂಧಪಟ್ಟಂಗೆ ಕೇವಲ ವಿಡಿಯೋ ಮಾಡಿದ್ರಲ್ಲೇ 1,84,000 ಹಣವನ್ನ ಈ ತುಕಾರಾಮನ್ ಬಳಿ ಕಿತ್ತುಕೊಳ್ತಾರೆ. ಪೊಲೀಸ್ ಠಾಣೆ ಮೆಟ್ಲಂದ್ರೆ ಇವ್ರ ಮೇಲೆ ಪ್ರಕರಣ ದಾಖಲಾಗುತ್ತೆ. ಈಗಾಗಲೇ ಜಾಮೀನಿನ ಮೇಲಿದ್ದಾರೆ. ಇದು 3 ವರ್ಷ ಹಿಂದಿನ ನಡೆದಂತಹ ಒಂದು ಘಟನೆ. ಇದೇ ಒಂದು ಪ್ರಕರಣ ಸಂಬಂಧಪಟ್ಟಂಗೆ ಈಗ ಅಂದ್ರೆ ಒಂದು ವಿಡಿಯೋವನ್ನ ಬೆಳಿಗ್ಗೆ TV5 ಅಂತ exclusive ಆಗಿ ಸುದ್ದಿ ಮಾಡ್ತು. ಅದು ಏನು ಅಂದ್ರೆ, ಬಿಡು ತಾಯಿ, ಅಮ್ಮ, ಅಕ್ಕ ಅಂತೇಳಿ ಅಂತಾರೆ ಕೈ ಮುಗಿದು ಇಲ್ಲಿ ಅಂದ್ರೆ ಮನವಿ ಮಾಡ್ತಾನೆ ಆತ. ಕೈ ಮುಗಿದು ಇಲ್ಲಿ ಅಂತಂದ್ರೆ ಎಷ್ಟೋ ಇಲ್ಲಿ ಅಂದ್ರೆ ಬೇಡಿಕೊಳ್ತಾನೆ. ಬೇಡಿಕೊಂಡ್ರು ಇಲ್ಲಿ ಅಂತಂದ್ರೆ ಆ ಹಣಕ್ಕೆ ಯಾವಾಗ ಕೊಡ್ತಿ ಒಂದೇ ಒಂದು ಹೇಳು ಅಂತೇಳಿ ಆತನಿಗೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾಳೆ. ಆತ ಬಿಡು ತಾಯಿ, ನಾನು ಈಗಾಗಲೇ ಅಂತಾರೆ ನನ್ನ ಮೈ ತುಂಬಾ ರಕ್ತ ಬಲಿ, ನೀನ್ ಎಲ್ಲಿ ಹೊಡಿತೀಯಾ ಅಂತೇಳಿ ಇಲ್ಲಿ ಅಂತಾರೆ ಅಂಗಲಾಸ್ತಾನೆ. ಅಷ್ಟಾದ್ರೂ ಆತ ಅವಳು ಮತ್ತು ಆತನ ಸಹ ಅವಳ ಜೊತೆ ಇದ್ದಂತಹ ಸಹಚರರು ಸುಮಾರು ಒಂದು 7-8 ಜನರು ಸೇರಿ ಇಲ್ಲಿ ಅಂತಂದ್ರೆ ಅವಳ ಮೇಲೆ ಹಲ್ಲೆ, ಏನು ತುಕಾರಾಮನ ಮೇಲೆ ಈ sujatha ಮತ್ತು ಅವರ ಗ್ಯಾಂಗ್ ಇಲ್ಲಿ ಅಂತಾರೆ ಹಲ್ಲೆ ಮಾಡುತ್ತೆ. ಹಲ್ಲೆ ಮಾಡಿದ್ದು ಬೆಳಿಗ್ಗೆ ಒಂದು 5 ನಿಮಿಷ 16 ಸೆಕೆಂಡ್ ಒಂದು ವಿಡಿಯೋ ವೈರಲ್ ಆಗಿತ್ತು. ಈಗ ಮತ್ತೆರಡು ವಿಡಿಯೋಗಳು ಆತನನ್ನ ಬೆತ್ತಲೆ ಮಾಡಿದಂತಹ ವಿಡಿಯೋಗಳು ವೈರಲ್ ಆಗ್ತಿವೆ. Amrutha.
Thank you Yallappa ತಮ್ಮೆಲ್ಲ ಮಾಹಿತಿಗಾಗಿ.
ಇದೇ ಮಾಡ್ರಿ ನೋಡಿ, ಮುಂದೆ ಚಂದಾಗಿ ಮಾಡ್ರಿ, ಚೆನ್ನಾಗಿ ನಿಂದ್ರಲೇ, ಚೆನ್ನಾಗಿ ನಿಮ್ಗೆ ಹೆಣ್ಮಕ್ಳು ಮ್ಯಾಟ್ರ್ ತಗೊಂಡು ಇದ್ರಾಗ ತಡಿ ಅವ್ನು. ತೆಗಿ, ಇದೇ ಮಾಡ್ರಿ ನೋಡಿ, ಮುಂದೆ ಚಂದಾಗಿ ಮಾಡ್ರಿ, ಚೆನ್ನಾಗಿ ನಿಂದ್ರಲೇ, ಚೆನ್ನಾಗಿ ನಿಮ್ಗೆ.